ಇಂಥ ಒಬ್ಬ ನಾಯಕರನ್ನ ಹಣಿಬೇಕು ಅಂತಕ್ಕಂಥ ದೈ ಕಾಂಗ್ರೆಸ್ ಅನ್ನ ಹಣಿಕ್ಕಿಂತ ಕಾಂಗ್ರೆಸ್ನ ನಾಯಕರನ್ನ ಹಾಡದ್ ಬಿಟ್ರ ಕಾಂಗ್ರೆಸ್ ಇಲ್ದಂಗ ಆಗತ್ತ ನಾವು ಆಳ್ಬಹುದು ಅಂತ ಯಡಿಯೂರಪ್ಪ ಇರಂಗ ಹಂಗ ಜೈಲಿಗೆ ಬೀಳುವಂತ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡಿಲ್ಲ ತಿಂಗಳಗಟ್ಲೆ ಜೈಲಿನ ಇದ್ರ ನೋಡಿರಲ್ ಇವತ್ತು ಇಂಥ ಒಬ್ಬ ಜನಪರ ಧ್ವನಿ ಎತ್ತಕ್ಕಂತ ಬಡವರ ಸಲುವಾಗಿ ಕಾರ್ಯಕ್ರಮ ಕೊಡ್ತಕ್ಕಂತಹ ಜನನಾಯಕನನ್ನ ಹತ್ತಿಕ್ಕ ಬಿಟ್ರೆ ನಾವು ಸರಳವಾಗಿ ಬರ್ತೀವಲ್ಲ ಅವ್ರಿ ಇವ್ರನ್ನ ಬಿಜೆಪಿ ಬಿಜೆಪಿಯವ್ರಿಗೆ ಹುನ್ನಾರ ಐತೆ ಕೇಳ್ತೀನಿ ನಿಮಗ ನಿಮಗ ಅಧಿಕಾರ ಇಲ್ಲ ರಾಜೀನಾಮೆ ಕೇಳೋದಕ್ಕೆ ಕೋಟಾಗ್ತವ್ರ ನಾವು ಕಾಂಗ್ರೆಸ್ನವರು ಕಾಂಗ್ರೆಸ್ ಪಕ್ಷದ ಅಧಿಕಾರವನ್ನ ತಂದಂತವ್ರು ನಾವು ಕಾಂಗ್ರೆಸ್ನವರು ಅದು ನಮ್ಮನೆಯದು ನಾವು ಆದ್ರೆ ನ್ಯಾಯಾಲಯದ ಯಾವುದೇ ಆದೇಶಕ್ಕೆ ಭಗ್ಗತೆ ಸಿದ್ದರಾಮಯ್ಯವ್ರ ಹೆಬ್ಬಟ್ನವರಲ್ಲ ಬಿ ಎಲ್ಲ ವಕೀಲರು ಕಾನೂನು ಏನು ಏನನ್ನತಕ್ಕಂತ ಓದವ್ರು ಸಂವಿಧಾನವನ್ನು ಓದ್ತವ್ರು ಆದರೆ ಕಾನೂನಿನೊಳಗೆ ಅವಕಾಶ ಇದೆ ಹೈಕೋರ್ಟ್ ಜಜ್ಮೆಂಟ್ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಜಿಲ್ಲಾ ಜಜ್ಮೆಂಟ್ ಮೇಲೆ ಹೈಕೋರ್ಟ್ಗೆ ಹೋಗ್ತಾರೆ ಇದು ನಮ್ಮ ನ್ಯಾಯಾಂಗದ ಕೋರ್ಟಿನ ಒಂದು ವ್ಯವಸ್ಥೆ ನೋಡೋರು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅವ್ರು ಏನು ಹೇಳ್ತಾರ ನೋಡೋರು ಕಾಯೋರು ಅದ್ರ ಮುಂಚೆ ನೀವು ಯಾರು ನಾವು ಅದೀವಿ ಕೋರ್ಟ್ ಹೋಗಿವಿ ನಾ ಕೋರ್ಟ್ ತೀರ್ಮಾನಕ್ಕೆ ನಾವು ತನಿಖೆ ಆಗ್ತೀವಿ ಆದ್ದರಿಂದ ನಿಮಗೆ ಕೇಳುವಂತ ಯಾವುದೇ ಹಕ್ಕು ಇಲ್ಲ ಬಂಧುಗಳೇ ಯಾವುದನ್ನು ಕೂಡ ನೀವು ಕೇಳುವುದಕ್ಕೆ ಏನಾದರೂ ಇದ್ರೆ ಏನಾದರೂ ಹೇಳಿದ್ರೆ ಅದು ಕಾಂಗ್ರೆಸ್ನವ್ರಿಗೆ ಮಾತ್ರ ಐತೆ ಅದು ನಮ್ಮ ಮನೆ ಯಜಮಾನ ಅವನು ಕೇಳ್ತೀವಿ ನಾವು ಅವಾಗ ಹೇಳ್ತೀವಿ ನೀವು ಯಾರು ಅಂತಕ್ಕಂಥ ಅದನ್ನು ಕೇಳೋದ್ರ ಸಂಬಂಧ ಈ ಒಂದು ಸಂಘಟನಾತ್ಮಕವಾದಂತ ಪ್ರತಿಭಟನೆ ಇವತ್ತು ಮಾಡಿರ್ತಕ್ಕಂಥದ್ದು ಬಂದು